ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತಿನ ರೆಸಿಪಿ ಇದು ನಾರ್ತ್ ಕರ್ನಾಟಕದ್ದು ಸ್ಪೆಷಲ್. ಅಂದರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀವಿ ನಾವು, ಅದಕ್ಕೂ ಒಂದು ಸ್ಪೆಷಲ್ ಅಂತ ಹೇಳಬೇಕು. ಅದೇನು ಅಂತ ನಿಮಗೆ ಗೊತ್ತಾಗಿರಬೇಕು ಒಂದು ಸ್ವಲ್ಪನಾದರೂ. ಅದು ಹೇಗೆ ಮಾಡಬೇಕು ಮತ್ತು ಅದಕ್ಕೆ ಏನೇನು ಬೇಕು, ನಾವು ಉತ್ತರ ಕರ್ನಾಟಕದ ಕಡೆ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲು ನಾವು ಮಿಕ್ಸಿ ಜಾರ್ ತೊಗೋಬೇಕು. ಅದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಅದಾದಮೇಲೆ ಒಂದು ಅರ್ಧ ಚಮಚ ಜೀರಿಗೆ, ಈಗ ಒಂದು 4 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಒಂದು ಸ್ವಲ್ಪನೇ ಪುದೀನ, ಅದಾದಮೇಲೆ ಒಂದು ಕೊಂಬೆ ಕರಿಬೇವು, ಈಗ ಒಂದೆರಡು ಚಮಚದಷ್ಟು ಪುಟಾಣಿ ಅಂತೀವಲ್ಲ ಹುರ್ಗಡ್ಲೆ, ಅಷ್ಟು ಹಾಕ್ಕೊಂಡಿನಿ. ಅದಾದಮೇಲೆ ಈಗ ಒಂದು ಸ್ವಲ್ಪ ಸಕ್ಕರೆ, ಇಷ್ಟೆಲ್ಲ ಹಾಕ್ಕೊಂಡು ಈಗ ಹಸಿ ಶುಂಠಿ ಹಾಕ್ಕೊಂಡೀನಿ, ಅಲ್ಲ ಒಂದು ಅರ್ಧ ಇಂಚಿನಷ್ಟು. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ನೋಡಿರಿ. ಈಗ ಇಷ್ಟು ಆಗ್ಯದ. ಇದಾದಮೇಲೆ ಒಂದು ಸ್ವಲ್ಪ ಒಂದು 2 ಚಮಚದಷ್ಟು ನೀರು ಹಾಕಿ ರುಬ್ಕೊತೀನಿ. ಯಾಕಂದರೆ ನಾವು ಹುರ್ಗಡ್ಲೆ ಹಾಕಿದ್ವಿ, ಅದಕ್ಕೂ ಸಣ್ಣ ಆಗಂಗಿಲ್ಲ. ಅದಕ್ಕೆ ಈಗ ರೆಡಿ ಆಯಿತು ನೋಡಿ ಪೇಸ್ಟು. ಈ ಕಡೆ ನಾನು ಒಗ್ಗರಣೆ ಇಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಪಾತ್ರೆ ಕಾದದ, ಅದಕ್ಕೆ ಎಣ್ಣೆ ಹಾಕ್ತೀನಿ ನೋಡಿ. ಅದು ಸ್ವಲ್ಪ ಕಾದ್ಮೇಲೆ ಎಣ್ಣೆ ಕಾಯಬೇಕಲ್ಲ. ಈಗ ಅರ್ಧ ಚಮಚದಷ್ಟು ಸಾಸಿವೆ, ಸಾಸಿವೆ ಹಾಕಿದ್ಮೇಲೆ ಈಗ ಅರ್ಧ ಚಮಚದಷ್ಟು ಜೀರಿಗೆ, ಇಷ್ಟು ಒಂದು ಸ್ವಲ್ಪ ಇದು ಮಾಡಬೇಕು. ಅದಾದಮೇಲೆ ಒಣ ಮೆಣಸಿನ್ಕಾಯಿ ಒಂದು 4, ಅಂದರೆ 2 ಮುರಿದ್ರೆ 4 ಆಗ್ಯಾವಲ್ಲ, ಅಷ್ಟು 2 ಹಾಕಿದ್ದೀನಿ. ಈಗ ಕರಿಬೇವು ಒಂದು ಸ್ವಲ್ಪ ಇದನ್ನು ಹಾಕಿ ಫ್ರೈ ಮಾಡಿ, ಫ್ರೈ ಮಾಡಿದ ಮೇಲೆ ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಪೇಸ್ಟು ಹಾಕಬೇಕು. ಆ ಒಗ್ಗರಣೆ ಒಳಗೇ ಹಾಕಬೇಕು. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಗ್ಗರಣೆ ಒಳಗೆ ಹಾಕಿ. ಈಗ ಫ್ರೈ ಮಾಡ್ತೀನಿ ನೋಡಿ, ಈ ಥರ ಫ್ರೈ ಮಾಡಬೇಕು. ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಈ ಥರ ಮಾಡಿ ಮಜ್ಜಿಗೆ ಸಾರು ಸೂಪರಾಗಿರ್ತದೆ. ಇದು ನಮ್ಮ ಹಳ್ಳಿ ಸ್ಟೈಲ್ನಾಗೆ ಮಾಡ್ತಿದ್ದೀನಿ. ಈಗ ನೀರು ಬೇಕು ಅಲ್ಲ, ಅದಕ್ಕೆ ಜಾರ್ ತೊಳೆದು ಹಾಕ್ಕೋತೀನಿ ನೋಡಿರಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಗಟ್ಟಿ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋರಿ, ತೆಳು ಬೇಕಾದರೆ ಜಾಸ್ತಿ ನೀರು ಹಾಕ್ಕೋರಿ ಅಷ್ಟೇ. ಇದಕ್ಕೆ ಮತ್ತು ಏನು ಹಾಕ್ತೀನಿ ಅಂದರೆ ಇದು ಒಂದು ಸ್ವಲ್ಪ ಈಗ ಕುದಿಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ. ಉಪ್ಪು ಹಾಕಿರಲಿಲ್ಲಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತೀನಿ. ಈಗ ಇದು ಕುದಿಬೇಕು. ಕುದಿಯೋ ತನಕ ನಾನು ಇದು ಮಜ್ಜಿಗೆ ಕಡ್ಕೋತೀನಿ, ಮೊಸರು. ನೋಡಿ, ಈ ಥರ ಕಡ್ಕೊಂಡ್ರೆ ಮಜ್ಜಿಗೆ ನೀಟಾಗಿ ಕರೆಕ್ಟಾಗಿ ಕಡಿತದ, ಅಂದರೆ ಅದು ಉಂಡೆ ಉಂಡೆ ಥರ ಇರೋಂಗಿಲ್ಲ. ಅದಕ್ಕೋಸ್ಕರ ಈ ಥರ ಕಡ್ಕೋತೀನಿ. ಅದರ್ನಿಂತ ಈ ಥರ ಮಾಡಿದರೆ ಮಜ್ಜಿಗೆ ಸೂಪರಾಗಿರ್ತದೆ. ಈಗ ಅದು ಕುದೀತಾ ಇದೆ ನೋಡಿರಿ. ಕುದಿಯುವಾಗ ಈಗ ನಾನು ಕಡ್ದು ಮಜ್ಜಿಗೆನ ಹಾಕಿ ಸ್ಟವ್ ಆಫ್ ಮಾಡ್ತೀನಿ. ಇದನ್ನೇನು ಕುದಿಸ್ಕೋಬೇಕಾಗಿಲ್ಲ. ಕುದಿಸಿದರೆ ಅದ್ರ ಟೇಸ್ಟ್ ಬೇರೆ ಆಗ್ತದೆ. ಅದಕ್ಕೂ ಕುದಿಸ್ಕೊಂಡಿಲ್ಲ ನಾನು, ಸ್ಟವ್ ಆಫ್ ಮಾಡಿದ್ದೀನಿ. ಅಷ್ಟಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಈಗ ಮಜ್ಜಿಗೆ ಸಾರು ರೆಡಿ. ಈ ಥರ ಮಾಡಿರಿ, ಮನೆ ಮಂದಿ ಎಲ್ಲ ಬಿಸಿ ಬಿಸಿ ಅನ್ನಕ್ಕೆ ಸೂಪರಾಗಿರ್ತದೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ತುತ್ತು ಜಾಸ್ತಿನೇ ತಿಂತಾರೆ ಆಗಲಿ ಕಡಿಮೆ ತಿನ್ನೋಂಗಿಲ್ಲ. ಅಷ್ಟು ಟೇಸ್ಟಿಯಾಗಿರ್ತದೆ, ಅಷ್ಟು ಸೂಪರಾಗಿರ್ತದೆ. ಮಜ್ಜಿಗೆ ಸಾರು ಈ ಥರ ಮಾಡಿದರೆ ಸೂಪರಾಗಿರ್ತದೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್. ಏನು ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಈಗ ಮತ್ತು ಬೇಸಿಗೆ ಕಾಲ ಅಲ್ಲ, ಅದಕ್ಕೋಸ್ಕರ ಇದು ದೇಹಕ್ಕೂ ತಂಪಾಗಿರ್ತದೆ. ಅದಕ್ಕೋಸ್ಕರ ಇದು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಈ ಥರ ಊಟ ಮಾಡಿ ಸೂಪರಾಗಿರ್ತದೆ. ಎಲ್ಲರೂ ಚಿಕ್ಕವರಿಂದ ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ ನೋಡಿ. ಮುಂದಿನ ವೇಳೆದಾಗ ಸಿಗ್ತೀನಿ. ಬಾಯ್. ಎಷ್ಟೊತ್ತು ನೋಡಿದ್ದಕ್ಕೆ thank you so much.